ನಮಸ್ಕಾರ, welcome to Tulaja kitchen channel. ಇವತ್ತಿನ ರೆಸಿಪಿ ತುಂಬ ಸಿಂಪಲ್ ಆಗಿ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಈ ರೀತಿ ಊಟ ಮಾಡೋದ್ರಿಂದ. ನಾನಿವತ್ತು ಮಾಡ್ತಾ ಇರೋದು ಹೀರೆಕಾಯಿ ಚಟ್ನಿ. ಉತ್ತರ ಕರ್ನಾಟಕ ಕಡೆ ಎಲ್ಲರೂ ಮಾಡ್ತಾರೆ, ಆದರೆ ಕೆಲವೊಂದು ಕಡೆ ಕೆಲವೊಂದು ರೀತಿಯಲ್ಲಿ ಮಾಡ್ತಾರೆ. ನಾನು ಯಾವ ರೀತಿಯಲ್ಲಿ ಮಾಡ್ತೇನೆ ಅಂತ ನಿಮಗೆ ತೋರಿಸ್ತೀನಿ, ಹಾಗೆ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿ. ಇಲ್ಲಿ ನಾನು ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹೀರೆಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ಮೊದಲು ನಾನು ಕೊತ್ತಂಬರಿನ ನೀಟಾಗಿ ಸಣ್ಣಕ್ಕಾಗಿ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀವು ಕೊತ್ತಂಬರಿನ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ನಾನಿಲ್ಲಿ ಈರುಳ್ಳಿನ ಕಟ್ ಮಾಡ್ಕೋತೀನಿ. ಈರುಳ್ಳಿ ಕೂಡ ಅಷ್ಟೇ ಸಣ್ಣಕ್ಕಾಗಿ ಅಥವಾ ದಪ್ಪಕ್ಕಾಗಿ ಕೂಡ ಕಟ್ ಮಾಡ್ಕೋಬೋದು. ನಾನಿಲ್ಲಿ ದಪ್ಪನೇ ಕಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಚಟ್ನಿ ಮಾಡಬೇಕಾದ್ರೆ ಮತ್ತೆ ಸಣ್ಣಾಗಿ ಹೋಗುತ್ತೆ, ಅದು ದ ಹುರ್ಕೋಬೇಕು. ಹುರ್ಕೊಳ್ಳೋಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಲ್ಲಿ ದಪ್ಪನೇ ಕಟ್ ಮಾಡ್ಕೋತೀನಿ. ಮೇಲೆ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಹಿಂದೆ ಏನು ಬರುತ್ತೆ ನೋಡಿ, ಇದನ್ನು ತೆಗೆದುಬಿಡ್ಬೇಕು. ಇದನ್ನು ತಿನ್ನಬಾರ್ದು ಅಂತ ಹಿರಿಯರು ಹೇಳ್ತಾರೆ, ಹಾಗಾಗಿ ಅವ್ರ ಮಾತನ್ನು ನಾವು ಪಾಲಿಸ್ತಾ ಇದೀವಿ, ನೀವು ಕೂಡ ಪಾಲಿಸಿ. ಅದೇನು ಹಿಂದೆ ಬರುತ್ತೆ ನೋಡಿ, ಅದನ್ನು ತೆಗೆದ್ಬಿಡಿ. ಅದನ್ನು ತೆಗೆದು ಸ್ವಲ್ಪ ದಪ್ಪ ದಪ್ಪಕ್ಕಾಗಿ ಈರುಳ್ಳಿನ ನೀವು ಕಟ್ ಮಾಡ್ಕೋಬೇಕು. ಈ ರೀತಿ ಈರುಳ್ಳಿನ ಕಟ್ ಮಾಡ್ಕೊಳ್ಳಿ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಹೀರೆಕಾಯಿನ ಕಟ್ ಮಾಡ್ಕೋತೀನಿ. ಹೀರೆಕಾಯಿ ಕೂಡ ಅಷ್ಟೇ ಸಣ್ಣ ಕೈ ಕಟ್ ಮಾಡ್ಕೋಬೇಕು, ದಪ್ಪ ಕಟ್ ಮಾಡ್ಕೊಳ್ಳೋದು ಬೇಡ ಹೀರೆಕಾಯಿ. ಹೀರೆಕಾಯಿ ನಾನು ನೋಡಿ ಮೇಲೆ ಏನು ಬರುತ್ತಲ್ಲ ಅದು ತೆಗಿದೇನೆ ಹಾಗೆ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಹೀರೆಕಾಯಿ ಸ್ವಲ್ಪ ಎಳೆ ಇದೆ, ಹಾಗೆ ನಾನು ಕಟ್ ಮಾಡಿಕೊಂಡು ಇದನ್ನು ಹುರ್ಕೋತೀನಿ. ಆವಾಗ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಒಲೆಯಲ್ಲಿ ಹೀರೆಕಾಯಿನ ಸುಡ್ತಾಯಿದ್ರು. ಗುಂಡು ಹೀರೆಕಾಯಿ ಸಿಗ್ತಾಯಿತ್ತು ಜೋಳದ ಹೊಲದಲ್ಲಿ. ಗುಂಡು ಹೀರೆಕಾಯಿನ ಒಲೆಯಲ್ಲಿ ಸುಟ್ಟು ಚಟ್ನಿನ ಕೊಡ್ತಾಯಿದ್ರು, ತುಂಬ ರುಚಿಯಾಗಿರ್ತಿತ್ತು. ಅದು ಸುಟ್ಟು ಕುಟ್ತಾ ಇದ್ರೇ ಮನೆ ತುಂಬ ಘಮ ಘಮ ಅಂತ ಇತ್ತು. ರೊಟ್ಟಿ ಹಿಡ್ಕೊಂಡು ಓಡ್ ಹೋಗ್ಬೇಕು ನಾವು ತಿನ್ನೋಕ್ಕೆ, ಅಷ್ಟೊಂದು ಟೇಸ್ಟ್ ಆಗಿರ್ತಾ ಇತ್ತು. ನಾವು ಕೂಡ ಇವಾಗ ಅದೇ ರೀತಿಯಲ್ಲಿ ಮಾಡ್ತಾ ಇದ್ದೀನಿ. ಆದರೆ ಅವಾಗ ನಾಟಿ ಇರ್ತಾಯಿತ್ತು, ಇವಾಗೆಲ್ಲ ಹೈಬ್ರಿಡ್ ಇದೆ. ಈಗ ನೋಡಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ನಾನಿಲ್ಲಿ ಗ್ಯಾಸ್ನ ಅಂಟಿಸ್ತಾ ಇದ್ದೀನಿ. ಇವಾಗ ಗ್ಯಾಸ್ ಹಚ್ಬಿಟ್ಟು ಅದ್ರ ಮೇಲೆ ನಾವು ತವ ಇಟ್ಕೊಂಡು ಹೀರೆಕಾಯಿನ ಹುರ್ಕೋಬೇಕು. ತವ ನೋಡಿ ಈ ರೀತಿ ತವದಲ್ಲಿ ಹುರಿಯೋದ್ರಿಂದ ಇನ್ನೂ ರುಚಿ ಆಗುತ್ತೆ, ಹಾಗೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇದು ಕಬ್ಬಿಣದ ತವ ಅಂತ ಬರುತ್ತೆ ಅಥವಾ ಉಕ್ಕಿನ ತವ ಅಂತ ಬರುತ್ತಲ್ಲ, ಅದರಲ್ಲಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಈಗಿನ ಕಾಲದಲ್ಲಿ ಕಬ್ಬಿಣ ತವ ಅಂದರೆ ಅಯ್ಯೋ ಅದರಲ್ಲಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಅದರಲ್ಲಿ ತುಂಬ ಆರೋಗ್ಯವಾಗಿರುತ್ತೆ. ಆಗಿನ ಕಾಲದಲ್ಲಿ ರೋಗ ಇರಲಿಲ್ಲ, ಈಗಿನ ಕಾಲದಲ್ಲಿ ಎಷ್ಟು ರೋಗ ಇದೆ ನೋಡಿದ್ದೀರಾ. ಎಲ್ಲ ಒಳ್ಳೆಯದೇ ಹುಡ್ಕೊಂಡು ಹೋಗ್ತಾರೆ, ಆದರೂ ರೋಗಗಳು ಜಾಸ್ತಿ ಆಗಿದೆ. ಅವಾಗ ಏನು ಹುಡುಕಿಲ್ಲ, ಕೈಯಲ್ಲಿ ಏನು ಸಿಗುತ್ತೋ ಅದರಲ್ಲೇ ತೊಗೊಂಡು ಮಾಡಿದರೆ ಎಷ್ಟು ಆರೋಗ್ಯವಾಗಿದ್ದರು. ಈ ರೀತಿ ಕಬ್ಬಿಣದ ತವ ಬರುತ್ತೆ ಅದರಲ್ಲಿ ಅಥವಾ ಮಡಿಕೆಯಲ್ಲಿ ಮಾಡಿದ್ರೆ ಅಡುಗೆಗಳು ಎಷ್ಟು ರುಚಿಯಾಗಿರುತ್ತೆ, ಹಾಗೆ ಮತ್ತು ಎಷ್ಟು ಆರೋಗ್ಯವಾಗಿರುತ್ತೆ ಮನುಷ್ಯ. ನಾನು ಕೂಡ ಈ ಕಬ್ಬಿಣದ ತವಲ್ಲೇ ಹುರಿದು ಮಾಡ್ತಾಯಿದ್ದೀನಿ ಈಗ. ಆವಾಗ ಒಲೆಯಲ್ಲಿ ಸುಡ್ತಾಯಿದ್ರು, ಇವಾಗ ಒಲೆ ಎಲ್ಲ ಇಲ್ವಲ್ಲ, ಹಾಗಾಗಿ ಗ್ಯಾಸಲ್ಲಿ ಮಾಡೋದ್ರಿಂದ ಕಬ್ಬಿಣದ ತವದಲ್ಲೇ ಈ ರೀತಿ ಹುರ್ಕೊಂಡು ಮಾಡಿದ್ರೆ ಇನ್ನೂ ರುಚಿ ಆಗುತ್ತೆ. ಇವಾಗ ನೋಡಿ ಹುರಿದಾಯಿತು. ಹುರಿದ ಮೇಲೆ ಈ ರೀತಿ ಸಾಫ್ಟಾಗಿ ಬರುತ್ತೆ, ಮತ್ತು ಹೀರೆಕಾಯಿ ಅನ್ನೋದು ಕಮ್ಮಿ ಆಗುತ್ತೆ ಹುರಿದ ಮೇಲೆ.
ಇವಾಗ ಕರೆಕ್ಟಾಗಿ ಹುರಿದಾಗಿದೆ. ಇದನ್ನು ಒಂದು ಬೌಲ್ಗೆ ನಾನೀಗ ತೆಗಿತಾ ಇದ್ದೀನಿ. ಇದೆಲ್ಲವೂ ತಗೊಂಡ್ಬಿಡೋಣ. ಹುರಿತಾ ಇದ್ದರೆ ನಿಮಗೆ ಒಂದು ಘಮ ಬರುತ್ತೆ, ಒಳ್ಳೆ ಘಮ ಘಮ ಅಂತ ಇರುತ್ತೆ ಮನೆಯಲ್ಲಿ, ಅಷ್ಟು ಒಳ್ಳೆ ಘಮ ಇರುತ್ತೆ ಹೀರೆಕಾಯ್ದು. ಹಾಗೆ ಇದಕ್ಕೆ ನಾನಿಲ್ಲಿ ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಹಾಕ್ತಾಯಿದ್ದೀನಿ, ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ನೋಡ್ಕೊಂಡು ಹಾಕೋಬೋದು, ಖಾರ ತಿನ್ನಲ್ಲ ಅಂದರೆ ಸ್ವಲ್ಪ ಕಮ್ಮಿ ಹಾಕ್ಕೋಬೋದು. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಮಾತ್ರ ಚೆನ್ನಾಗಾಗುತ್ತೆ. ಹಾಗೆ ನಾವು ಕಟ್ ಮಾಡ್ಕೊಂಡಿರುವಂಥ ಒಂದು ಈರುಳ್ಳಿ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಹಾಕ್ಕೊಂಡು ಹಾಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೀವು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಕೂಡ ಅಷ್ಟೇ, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಮೆಣಸಿನ್ಕಾಯಿ ಕೂಡ ಎಲ್ಲ ಹುರಿಬೇಕು. ಆ ರೀತಿ ನೀವು ಇದನ್ನು ಹುರ್ಕೋಬೇಕು. ಹಾಗೆ ಮತ್ತು ಈರುಳ್ಳಿ ಚೆನ್ನಾಗಿ ಬಿಡಿ ಬಿಡಿ ಆಗಬೇಕು, ಆ ರೀತಿಯನ್ನು ಎಲ್ಲ ಬಿಡಿಸಿ ಹುರ್ ಹುರಿಬೇಕು ನೀವು. ಇದನ್ನು ಈ ರೀತಿ ಏನಾದರೂ ಇದ್ದರೆ ಅದನ್ನು ಬಿಡಿಸ್ಕೊಂಬಿಡಿ, ಯಾಕಂದರೆ ನೀಟಾಗಿ ಹುರಿಯುತ್ತೆ ಈ ರೀತಿ ಬಿಡಿಸಿ ಹಾಕೋದ್ರಿಂದ. ಹಾಗೆ ಬಿಟ್ಟರೆ ನೀವು ಚೆನ್ನಾಗಿ ಹುರಿಯಲ್ಲ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಹುರ್ಕೊಂಡಾದ್ಮೇಲೆ ಇದನ್ನು ನಾನು ಅದೇ ಹೀರೆಕಾಯಿ ಏನು ತೆಗೆದಿದ್ನಲ್ಲ ಅದೇ ಬೌಲಲ್ಲಿ ತೆಗಿತಾ ಇದ್ದೀನಿ. ಈ ರೀತಿ ತೆಗೆದು ಎತ್ತಿಟ್ಕೊಂಬಿಡಿ. ಇದನ್ನು ಎತ್ತಿಟ್ಕೊಂಡಾದ್ಮೇಲೆ ನಾನಿಲ್ಲಿ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಮಿಕ್ಸಿ ಜಾರು ನೋಡಿ, ಶೇಂಗದ ಪುಡಿನ ನಾನು ಆಲ್ರೆಡಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಮಿಕ್ಸಿ ಜಾರಲ್ಲಿ ನಾನಿವಾಗ ಹೀರೆಕಾಯಿ ಚಟ್ನಿನ ರೆಡಿ ಮಾಡ್ಕೋತೀನಿ. ಈಗ ನೋಡಿ, ಹೀರೆಕಾಯ್ದೆಲ್ಲ ಹಾಕಿದ್ದೀನಿ. ಸ್ವಲ್ಪ ಬಿಸಿ ಇದೆ, ಬಿಸಿ ಇರೋಷ್ಟಕ್ಕೆ ಹಾಕಿದ್ರೆ ಏನಾಗುತ್ತೆ ಅಂದರೆ ನೀಟಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಇದ್ರ ಜೊತೆಗೆ ನಾವು ಕರಿಬೇವನ್ನ ಎರಡು ಕಡ್ಡಿ ಕರಿಬೇವು ತೊಗೊಂಡಿದ್ಮೇಲೆ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಜೊತೆಗೆ ಹಾಗೆ ಇದರ ಇಲ್ಲಿ ಅರ್ಧ ಕೊತ್ತಂಬರಿನ ಹಾಕೋತಾ ಇದ್ದೀನಿ, ಇನ್ನು ಅರ್ಧ ಕೊತ್ತಂಬರಿ ಹಾಗೆ ಇಡ್ತಾ ಇದ್ದೀನಿ. ಚಟ್ನಿ ರೆಡಿ ಆದಮೇಲೆ ಹಾಕ್ಕೊಳ್ಳೋಕ್ಕಾಗತ್ತೆ, ಹಾಗಾಗಿ ಅರ್ಧ ಮಾತ್ರ ನಾನು ಇಲ್ಲೇ ಹಾಕ್ಕೊಂಡಿದ್ದೀನಿ. ಶೇಂಗದ ಪುಡಿ ಒಂದು ಬೌಲಲ್ಲಿ ನೋಡಿ, ಒಂದು ಬಟ್ಲ ಇದೆಯಲ್ಲ, ಒಂದು ಬಟ್ಲಲ್ಲಿ ಒಂದು ಅರ್ಧ ಬಟ್ಲು ಶೇಂಗದ ಪುಡಿನ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಈಗ ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ. ನೀಟಾಗಿ, ತುಂಬ ನುಣ್ಣಗಾಗಬಾರ್ದು, ಹಾಗೆ ಮತ್ತು ತುಂಬ ಹಾಗೆ ಉಳ್ಕೋಬಾರ್ದು ಹೀರೆಕಾಯಿ ಗರಿ ತುಂಬ ತರಿ ತರಿಯಾಗಿ ರುಬ್ಕೋಬೇಕು. ನಾನು ಮಿಕ್ಸಿ ಜಾರದಲ್ಲಿ ರುಬ್ಬಬೇಕು ಅಂತ ಅಂದ್ಕೊಂಡೆ. ಆಮೇಲೆ ಇದು ಇತ್ತು ನಮಗೆ ನೋಡಿ, ಹ್ಯಾಂಡ್ ಮಿಕ್ಸಿ ಇತ್ತಲ್ವ ಮನೆಯಲ್ಲಿ, ಅದಕ್ಕೋಸ್ಕರ ಇದರಲ್ಲಿ ರುಬ್ಬಿದ್ರೆ ಏನಾಗುತ್ತೆ ಅಂದರೆ ನಾವು ಕಲ್ಲಲ್ಲಿ ಕುಟ್ಟಿರೋ ಥರನೇ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ಮತ್ತೆ ಮಿಕ್ಸಿ ಜಾರಿಂದ ಇದಕ್ಕೆ ಹಾಕ್ಕೊಂಡು ಇದರಲ್ಲಿ ನಾನು ಚಟ್ನಿನ ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬರುತ್ತೆ. ದಿಟ್ಟು ನಾವು ಕಲ್ಲಲ್ಲಿ ಕುಟ್ಟಿದ್ದು ಏನು ಟೇಸ್ಟ್ ಬರುತ್ತೆ ನೋಡಿ, ಅದೇ ಥರನೇ ಬರುತ್ತೆ. ನೀವು ಕೈಯಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ನಿಮ್ಮ ಮನೇಲಿ ಇಲ್ಲ ಅಂದರೆ ಇದಕ್ಕೇನು ಜಾಸ್ತಿ ರೇಟ್ ಬೀಳಲ್ಲ, ಒಂದು ನೂರು ನೂರಿಪ್ಪತ್ತು ರೂಪಾಯಿ ಬೀಳುತ್ತೆ. ತೊಗೊಂಬಂದು ಇಟ್ಕೋಬೋದು. ಈ ಚಟ್ನಿಗಳೆಲ್ಲ ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ ಇದು. ಮತ್ತು ನೀವು ಸಣ್ಣಕ್ಕಾಗಿ ತರಕಾರಿ ಏನಾದರೂ ಕಟ್ ಮಾಡ್ಕೋಬೇಕಂದ್ರೂ ಕೂಡ ಇದರಲ್ಲೇ ಹಾಕಿ ಮಾಡ್ಕೋಬೋದು. ಇವಾಗ ಮೊಸರು ಬಜ್ಜಿ ಎಲ್ಲ ಮಾಡ್ಕೋತಿರಲ್ಲ, ಅದಕ್ಕೆಲ್ಲ ಸಣ್ಣಕ್ಕಾಗಿ ತರಕಾರಿ ಕಟ್ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಹಾಕ್ಕೊಂಡು ಮಾಡ್ಕೋಬೋದು ನೀವು ಆರಾಮಾಗಿ, ಬೇಗನೆ ರೆಡಿ ಆಗುತ್ತೆ. ತುಂಬ ಈಸಿಯಾಗಿ ನೀವು ತರಕಾರಿಗಳು ಕಟ್ ಮಾಡ್ಕೋಬೋದು. ಇವಾಗ ನೋಡಿ, ಕಂಪ್ಲೀಟಾಗಿ ನಮಗೆ ಹೀರೆಕಾಯಿ ಚಟ್ನಿ ಅನ್ನೋದು ರೆಡಿಯಾಗಿದೆ. ನಾನು ಇಲ್ಲಿ ಎದ್ರ ಜೊತೆಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಂತ ನೀವು ನೋಡಿ. ಹಾಗೆ ಮತ್ತು ನೀವು ಕೂಡ ಇದನ್ನು ಬಿಸಿ ಅನ್ನದ ಜೊತೆಗೆ, ರೊಟ್ಟಿ ಜೊತೆಗೆ, ರಾಗಿ ರೊಟ್ಟಿ, ಹಾಗೆ ಅಕ್ಕಿ ರೊಟ್ಟಿ, ಚಪಾತಿ, ಜೋಳದ ರೊಟ್ಟಿ ಹಾಕ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಇದು ಒಂದು ನಾಲ್ಕು ದಿವಸ ಇಟ್ಕೊಂಡು ತಿನ್ಬೋದು, ಹಾಳಾಗೋದಿಲ್ಲ ಚಟ್ನಿ.
ಇಲ್ಲಿ ನಾನು ಜೋಳದ ರೊಟ್ಟಿ ಜೊತೆಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಟೋಟಲ್ ಎರಡು ರೀತಿ ಪಲ್ಯ ಮಾಡಿದ್ದೀನಿ, ಇದೊಂದು ಚಟ್ನಿ ಮಾಡಿದ್ದೀನಿ. ಸೂಪರಾಗಿರುತ್ತೆ. ಬಿಸಿ ಅನ್ನಕ್ಕೆ ಹಾಕೊಂಡು ತಿಂತಾ ಇದ್ದರೆ ನೋಡಿ ಕಂಪ್ಲೀಟಾಗಿ ನಮ್ಮ ಊಟದ ತಟ್ಟೆನ ರೆಡಿಯಾಗಿದೆ. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಕೂಡ ಈ ರೀತಿ ಊಟ ಮಾಡಿ, ನೀವು ಕೂಡ ಮಾಡಿಕೊಂಡು ಆರೋಗ್ಯವಾಗಿರಿ ಅಂತ ಕೇಳ್ಕೊತೀನಿ. ಹಾಗೆ ಮತ್ತು ಇದೇ ಥರ ಆರೋಗ್ಯವಾದ ರೆಸಿಪಿಗಳು ಬೇಕಂದರೆ ನೀವು ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಇದೇ ಥರ ರೆಸಿಪಿಗಳನ್ನ ಮಾಡ್ತಾ ಇರ್ತೀನಿ. ಮತ್ತು ಹಿಂದಿನ ವಿಡಿಯೋದಲ್ಲಿ ಕೂಡ ಇನ್ನೂ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳು ತುಂಬಾ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಹೋಗಿ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ಓಕೆ, ಈ ರೆಸಿಪಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.